ಮೂರು ಮಕ್ಕಳ ಸಮೇತ ಬಾವಿಗೆ ಹಾರಿದ ತಾಯಿ. ರಾಯಬಾಗ ತಾಲೂಕಿನ ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಲ್ತಾನ್ಪುರ ಗ್ರಾಮದಲ್ಲಿ ಸಾಂಗ್ಲಿ ಮೂಲದ 26 ವಯಸ್ಸಿನ ಗಾಣಿಗ ಸಮುದಾಯದ ಸರಸ್ವತಿ ನಿತಿನ್ ಕಿರವಿ ಎಂಬ ಗೃಹಿಣಿ ತನ್ನ ಎರಡು ಮಕ್ಕಳ ಸಮೇತ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಜರುಗಿದೆ. ಮೃತಳ ತವರು ಮನೆ ಸುಲ್ತಾನ್ಪುರವಾಗಿದ್ದು, ಮದುವೆಯಾಗಿ 7 ವರ್ಷ 1 ತಿಂಗಳಾಗಿತ್ತು. ಸರಸ್ವತಿ ತನ್ನ ಎರಡು ಮಕ್ಕಳಾದ ದೀಪಿಕಾ ಹಾಗೂ ರಿತಿಕಾ ಇವರನ್ನ ಸೊಂಟಕ್ಕೆ ಕಟ್ಟಿಕೊಂಡು ಬಾವಿಗೆ ಹಾರಿದ ಪರಿಣಾಮ ಮೂರು ಜನ ಮೃತಪಟ್ಟಿದ್ದಾರೆ. ಮಾನಸಿಕವಾಗಿ ಜರ್ಜರಿತಳಾಗಿದ್ದ ಸರಸ್ವತಿ ತನ್ನಷ್ಟಕ್ಕೆ ತಾನೇ ಮಕ್ಕಳೊಂದಿಗೆ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂಬ ಶಂಕೆ ವ್ಯಕ್ತಪಡಿಸಲಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಹಾರುಗೇರಿ ಪೊಲೀಸ್ ಠಾಣೆಯ ಸಿಪಿಐ ರವಿಚಂದ್ರನ್ ತನಿಖೆ ನಡೆಸ್ತಾ ಇದ್ದು, ಪ್ರಕರಣ ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. Mahantesh Aihole, News 81 Kannada, Raybag.